ನೋಡು, ನಿನಗೇನು ಹೇಳಕತ್ತೀನಿ ಶಾರದಾ, ನನ್ನ ಮಗಳನ್ನ ಡೆಲಿವರಿ ನೀ ಹೊಂಟಿಯಲ್ಲ, ಅಲ್ಲಿ ಕಳ್ಸಂಗಿಲ್ಲ, ಇಲ್ಲೇ ಇರ್ತಾಳಕ್ಕಿ, ನೀ ಹೋಗ್ಬಾ.
ಅಲ್ರಿ, ಆಕಿ ಯಾರ ಸಣ್ಣ ಕೂಸದಾಳ, ನೀವು ಎಲ್ಲ ಕೆಲಸ ಹಚ್ತೀರಿ ಈಕಿಗೆ. ಅತ್ತಿ ನೋಡಿದ್ರ ಬಾಂಡೆ ತಿಕ್ಕು ಒಗ್ಯಾನುಗೆ ಅಂತಾಳ, ಶಾಂತ ನೋಡಿದ್ರ ಹಾಂ ಎಲ್ಲ ಮನ್ಯಾಗ ಏನಾರ ಅಡ್ಗೆ ಮನ್ಯಾಗ ಮಾಡಕತ್ರ ಎಲ್ಲ ಹೆಸ್ತಾಳ ಹುಡುಗಿ. ಸಣ್ಣ ಹುಡುಗಿ ಐತಿ ಅದು, ಅದನ್ನ ಈ ರೀತಿ ನಡೆಸ್ಕೊಳ್ಳೋದನ? ನಿಮಗಂತೂ ಮಗಳನ್ನು ಕರುಣೆ ಇಲ್ಲ, ನನಗಾದ್ರೂ ಇರುತ್ತಲ್ಲ. ನೋಡ್ರಿ, ನಾ ಈಗ ಡೆಲಿವರಿ ಹೊಂಟೇನಿ, ನನ್ನ ಮಗಳನ್ನ ನನ್ನ ಜೋಡಿ ಕಳಿಸ್ಕೊಡ್ರಿ. ಅಲ್ಲ, ನಿನ್ನ ಮಗಳಂತ ಹೆಂಗಂತ ಈಗ? ಇವನ್ ಮಗಳು ಅದಾಳ, ಏನು ಇವನ್ ಮಗಳು ಇಲ್ದ ನಿನ್ನ ಮಗಳು ಅಷ್ಟೇ ಹಾಕಳನ? ಇಲ್ಲ, ಇವನ್ ಮಗಳು ಅದಾಳ, ನನ್ನ ಮೊಮ್ಮಗಳು ಅದಾಳ. ನಮ್ಮ ಮನ್ಯಾಗ ಇರ್ತಾಳ ಬಿಡು, ನಮಗೇನು ನಮ್ಮ ಮೊಮ್ಮಗಳದ ಕಬ್ರಿ ಇರೋದಿಲ್ಲನ? ನಮ್ಮ ಮೊಮ್ಮಗಳು ನಮ್ಮ ಮನ್ಯಾಗ ಇರ್ತಾಳ, ನೀನು ಹೋಗು ಡೆಲಿವರಿಗೆ, ಡೆಲಿವರಿ ಮಾಡಿಕೊಂಡು ಬಾಣತನ ಮುಗಿಸ್ಕೊಂಡು ಆರಾಮ್ ಬಾ, ಇರ್ತಾಳಲ್ಲ ನಿನ್ನ ಮಗಳು. ಹೌದು, ಅದಕ್ಕೆ ವೈನಿ ಏನೋ ಒಂದು ನಾನಂತೂ ನನ್ನ ಸೊಸೆನ ಕಳ್ಸಂಗಿಲ್ಲ ಎಲ್ಲೂ. ಮತ್ತು ನನ್ನ ಮಗಂದು ಯಾರು ಚಾಕ್ರಿ ಮಾಡೋರು? ಮದುವೆ ಆಗಿದ್ದಾಳ, ನನ್ನ ಮಗನ ಚಾಕ್ರಿ ಮಾಡೋದು ಬೇಡನ, ಕಳಿಸ್ಬಿಡೋದು. ಹಂಗಾದ್ರೆ ನಾನು ಡೆಲಿವರಿಗೆ ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೇನೆ. ಇಲ್ಲಿದ್ರೆ ನೀನು ಬಾಣೆತನ ಯಾರು ಮಾಡೋರು? ನಾನು ಮಾಡ್ತೀನಿ. ನನ್ನ ತಾಯಿ ಬಾಣೆತನನ ನಾನೇ ಮಾಡ್ತೀನಿ, ನಮ್ಮ ಪಾಪು ಬಟ್ಟೆನ ನಾನೇ ಒಗಿತೀನಿ, ನಾನೇ ಮಾಡ್ತೀನಿ. ಆ ಥರದ್ದು ಅವ್ವ ಜಳಕ ಮಾಡ್ಸಕತ್ರ ನೀರನ್ನ ಕಾಸು ಕೊಡ್ತೀನಿ, ಮಾಡ್ತೀನಿ ನಾನು. ನೀವು ಮಾಡಿರೋ ಅಡ್ಗೆಲಿ ನಾನು ಸಹಾಯ ಮಾಡ್ತೀನಿ, ಅವು ಓದ್ಕೊಡ್ತೀನಿ, ನಾನೇ ಮಾಡ್ತೀನಿ. ಏನಪ್ಪ ನಂಗೆ ಗೊತ್ತಿದ್ದದನ್ನ ಹೇಳತ್ತೀನಿ. ಅವನ್ನ ನನ್ನ ಅವನ ಜೊತೆ ನನ್ನ ಕಳ್ಸಲ್ಲ ಅಂದ್ರೆ ನಾನು ಅವನ ಬಾಣೆತನ ಇಲ್ಲೇ ಮಾಡ್ತೀನಿ. ಅವ್ವ ನೀ ಇಲ್ಲೇ ಇರ್ಬೇ. ಅಲ್ಲ ಮಗಳ, ನೀನು ಬೇಡವ, ಸಣ್ಣ ನೀನೇನು ಮಾಡ್ತೀವ? ಯವ್ವ, ನೀನು ಕಷ್ಟಪಟ್ಟು ನಮಗೆ ಜನ್ಮ ಕೊಟ್ಟಿರ್ತಿ ಅಂದಮೇಲೆ ನಾವು ನಿಂದ ಸೇವೆ ಮಾಡಿದ್ರಾಗ ತಪ್ಪು ಏನೈತೆವ್ವ? ನಾ ಮಾಡ್ತೇನೆ ಬೇ ನಿನ್ನ ಸೇವೆ, ನಾ ಮಾಡ್ತೀನಿ. ನಾನು ಸಣ್ಣವಳ ಇರ್ಬೋದೇವ್ವ, ಆದರೂ ನನಗೆ ಎಷ್ಟು ನಿಗುತ್ತತೆ ಅಷ್ಟೇ ನಾ ಮಾಡ್ತೀನಿ. ಸರಿ ಆಯ್ತಲ್ಲ, ನೀವು ಹೋಗಬೇಡವ್ವ, ನೀ ಇಲ್ಲೇ ಇರು. ನಿನಗೆ ಎಲ್ಲ ಅಪ್ಪ ಮಾಡ್ತಾನ, ಉಳ್ದದ್ದನ್ನ ನಾ ಮಾಡ್ತೀನಿ, ಆಯ್ತಾ ಯವ್ವ? ಏಯ್, ಇಟ್ಟಿಲ್ಲ ಇದ್ಲಿ ಹತ್ತಿ ಬಾನೆತನ ಅಂದ್ರೆ ಹಂಗಾನ? ಹಾಂ, ಕುಪ್ಪಳಿಗೆ ಇಡಬೇಕು, ಹೊರಸ್ ಮೇಲೆ ಇದನ್ನ ಮಾಡಬೇಕು. ಎರಡು ಅದ ಅಂತಕಿ ಹೊಟ್ಯಾಗ ಅವಳಿ ಜವಳಿ ಕೂಸು, ಒಂದು ಆಕೆ ಎತ್ಕೊಂಡ್ರು ಒಂದು ನಾವು ಎತ್ಕೋಬೇಕು. ಅದ್ರ ಬಾನಿತನ ಮಾಡ ಎಲ್ಲ ಅವಕ್ಕೆ ನೀರು ಅಣಸೋದು, ಅದ್ರ ಒಗಾತಿ ಮಾಡಬೇಕು. ಯಾರು ಮಾಡ್ತಾರ? ನೀನು ಮಾಡ್ತಿಲ್ಲ ಅಜ್ಜಿ? ಯಾಕ ಮತ್ತು ನೀ ಮಾಡಿಲ್ಲನ? ಅತ್ತಿದು ಶಾಂತ ಅತ್ತಿದು ಮಗಗ ನೀರದು ನೀ ಅನ್ಸಿಲ್ಲನ? ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಬುಬ್ನಿ, ಎಷ್ಟು ಮಾತಾಡ್ತಿಲ್ಲ ನೀನು? ಹಾಂ, ಸುಮ್ಮನೆ ಅದೀನಿ ಸುಮ್ಮನೆ ಅದೀನಿ ಅಂತ ಭಾಳ ಮಾತಾಡತ್ತೀಯ. ಹಾಂ, ದೊಡ್ಡೋಳಾಗ್ಬಿಟ್ಟಿದ್ಯೇನೋ ಬುಬ್ನಿ? ಹೌದು ಬೇ, ಆಕೆ ದೊಡ್ಡಕ್ಕೆ ಆಗ್ಬಿಟ್ಟಾಳ. ದೊಡ್ಡಕ್ಕೆ ಏನಾಗಿಲ್ಲ, ನಾನು ಅಷ್ಟೇ ಅದೀನಿ. ನೀವ ಇಲ್ಲ ದೊಡ್ಡಕ್ಕೆ ಆಗಿದ ಹಂಗೆ ಮದುವೆ ಮಾಡಿದಿರಿ, ಅಷ್ಟೇ ಅದೀನಿ. ಮತ್ತು ಇನ್ನೇನು ಮಾಡೋದು? ನಮ್ಮ ಅವನ್ನ ಮಾಡ್ಬೇಕಲ್ಲ. ಯಪ್ಪ, ನೀನು ಮಾಡ್ತೀಯಾ? ನಾನು ಅವನ ಜೊತೆ ಹೋಗ್ಲಾ?
ಬಿಟ್ರೆ ನನ್ನ ಮಗಳು ಅವ್ರ ಅವನ ಜೊತೆ ಹೋಗುವಂಗದಾಳ. ಬೇಡ ಬೇಡ, ಇಲ್ಲೇ ಇರಲಿ. ಹಾಂ, ಆಯ್ತು ತಗೋವ, ನಿಮ್ಮ ಮಗುನ ದವಾಖಾನೆ ಕರ್ಕೊಂಡು ಹೋಗೋದು ಬರೋದು ನಾ ಮಾಡ್ತೀನಿ. ಮತ್ತು ಆಕೆ ಹೊರಸ್ ತಂದು ಹಾಕೋದು, ಆಕೆ ಕುಪ್ಪಡಿಗೆ ಇಡೋದು ನಾ ಮಾಡ್ತೀನಿ. ಮತ್ತು ನೀರು ನಮ್ಮವ್ವ ಅನಿಸ್ತಾಳ.
ಏನ್ಲಾ, ನಾ ಯಾಕೆ ನೀರು ಅಣಸ್ಲಿ?
ಹ್ಞೂ ಅನ್ಬೇ.
ಆತ್, ಅನಿಸ್ತೇನೆ. ನಾನು ಅಟ್ ಅಡ್ಗೆ ಮಾಡ್ಕೊಡ್ತೇನೆ ತಗೋ. ಎಲ್ಲರೂ ಸೇರಿ ಅವನ್ ಬಾನೆತನ ಮಾಡೋಣ್ರಿ, ನಾನು ಇಲ್ಲೇ ಇರ್ತೇನೆ. ಮತ್ತೇನಾದ್ರೂ ಅವನ್ ಬಾನೆತನ ಮಾಡಕ್ಕೆ ನೀವು ಯಾರೂ ಸಹಾಯ ಮಾಡಲಿಲ್ಲ ಅಂದ್ರೆ ಅವನ ಜೊತೆ ನಾ ಯಾರಿಗೂ ಹೇಳ್ದ ಕೇಳ್ದ ಹೋಗ್ತೇನೆ. ಹೋಗೋ ಹಕ್ಕ ನನಗೈತಿ. ಇನ್ನೂ ಸಣ್ಣ ವಯಸ್ಸಾಗ ಮದ್ವೆ ಮಾಡಬಾರ್ದನ್ನೋ ತಪ್ಪು ಐತಿ. ಯಾರಾದ್ರೂ ಮುಂದೆ ಹೇಳಿದ್ನಂದ್ರ ನಿಮ್ಮನ್ನ ಬಿಡುದಿಲ್ಲ ಪಂಚಾಯತಿಯವರು. ಅಲ್ಲಲ್ಲಲ್ಲಲ್ಲ, ದೊಡ್ಡ ದೊಡ್ಡ ಮಾತು ಮಾತಾಡಕತ್ತಿ ಬಿಡು ಅಜ್ಜಿ. ದೊಡ್ಡ ದೊಡ್ಡ ಮಾತ ಮಾತಾಡ್ಬೇಕಾಕತಿ, ಇಲ್ಲಾಂದ್ರೆ ನಾವು ಅಲ್ಲೇ ಮೂಲ್ ಗುಂಪಾಗಿ ಕುಂಡ್ರಬೇಕಾಕತಿ. ನನಗೆ ಇಷ್ಟು ದಿನ ಗೊತ್ತಿರಲಿಲ್ಲ, ಹಾಂ ಈಗ ಗೊತ್ತಾಗೈತಿ. ಮೊನ್ನೆ ನಾನು ರಾಜು ಹೋಗೋಂಗೆ ಸಾಲಿಗೆ ಹೋಗ್ತೇನಂದ್ರ ನೀ ಏನು ಮಾಡಕ್ಕೆ ಹೋಕ್ಕಿ, ದನ ಕಾಯಕ್ಕೆ ಹೋಗಂದ್ರಿ. ಈಗ ರಾಜು ಸಾಲಿಗೆ ಹೋಗತ್ತಾನ, ನಾನು ಸಾಲಿಗೆ ಹೋಗೋ ವಯಸ್ಸಿನಾಗ ಮದುವೆ ಮಾಡ್ಕೊಂಡ್ಸಿದಿರಿ. ನಾನು ಹೋಗಿ ಪಂಚಾಯತಿ ಮುಖಂಡ್ರಿಗೆ ಹೇಳಿದ್ನಂದ್ರ ಅವಾಗ ಗೊತ್ತಾಗತ್ತೆ ನಿಮ್ಗೆ. ಓಹೋ, ನಿಮ್ಮವ್ವ ತಲೆ ತುಂಬಿ ತಿರುಗಿಸಿ ನಿಂತಾಳ ನೀನು. ನಮ್ಮವ್ವ ನಿಮ್ಮಂತಕ್ಕೆಲ್ಲ ತಲೆ ತುಂಬಿ ತಿರುಗಿಸಿ ನಿಂದ್ರಾಕ. ನಾ ಸಣ್ಣಕ್ಕೆ ಇರ್ಬೋದು, ಎಲ್ಲ ನಮ್ಮವ್ವನ್ ಮಾಡೋದು ನನಗೆಲ್ಲ ಗೊತ್ತಾಗತ್ತೆ. ಸುಮ್ಮನೆ ಇದ್ದಿದ್ದಂಗೆ ಇದ್ದಿದ್ದಂಗೆ ಭಾಳ ಮಾಡಿದ್ರೆ ನಂಗೆ ಸರಿ ಬರೋದಿಲ್ಲ.
ಅವ್ವ, ನಾನು ಸಾಲಿಗೆ ಹೋಗಿ ಬನ್ನಿ.
ಬಂದೇನಪ್ಪ ನನ್ನ ಮಗನ, ಹೋಗು ಒಳಗೆ ಬಿಸಿ ಬಿಸಿ ಈಗ ಉಪ್ಪಿಟ್ಟು ಮಾಡೇನಿ, ಹೋಗಪ್ಪ ಉಪ್ಪಿಟ್ಟು ತಿನ್ನೋಗು ಏನು. ನಿನಗಾಗಿ ನಿಮ್ಮವ್ವ ಸಾಲಿಗೆ ಹೋಗಿ ಬರ್ತಿ ಅಂತೇಳಿ ನನಗೆ ರಾಗಿ ಗಂಜಿ ಕೊಟ್ಟು ನಿನಗೆ ಬಿಸಿ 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 ಉಪ್ಪಿಟ್ಟು ಮಾಡ್ಯಾಳ, ಹೋಗಿ ನಿಮ್ಮವ್ವ ತಿನ್ನೋಗು. ಯಾಕ್ಲೆ ನನ್ನ ಮಗನ ಮೇಲೆ ಕಣ್ಣಾಕತ್ತೀಯನ? ಕಣ್ಣು ಯಾಕ್ರಿ ಅತ್ತಿ, ನಾನು ಅಷ್ಟ ವಯಸ್ಸೈತಿ, ನನಗೂ ಸಾಲಿ ಕಳ್ಸಿರ ನನಗೂ ಜ್ಞಾನ ಅನ್ನೋದು ಬರ್ತೈತಿ. ನೀವು ಈ ರೀತಿ ಮಾಡಕತ್ರ ನನಗೆ ಅಜ್ಞಾನ ಆಕತಿ. ನಂದ ಬಗ್ಗೆ ಯೋಚನೆ ಮಾಡ್ತೀರಲ್ಲ ನೀವು? ನಿಮ್ಮ ಮಗನ ಹೆಂಡ್ತಿ ನಾನು ಎಷ್ಟೋ ಆದರೂ ನಾಳೆ ದೊಡ್ಡಕ್ಕೆ ಆದ್ಮೇಲೆ ನಿಮ್ಮ ಮಗ ಏನು ಓದಿದಾನ ಅಂತ ಕೇಳ್ತಾರ, ಅವಾಗ ನೀವು ಹೇಳ್ತೀರಿ ನಿಮ್ಮ ಸೊಸಿ ಏನು ಓದ್ಯಾಳ ಅಂದ್ರೆ ಏನೂ ಇಲ್ಲ ಅನ್ಪಡ ಅಂತ ಹೇಳ್ತಾರನ. ಓಹೋ ಹೋ, ಏನು ದೊಡ್ಡ ದೊಡ್ಡ ಮಾತಾ ಬರಕತ್ತು, ಎಲ್ಲೂ ಕಲ್ತಿ? ಹಾಂ, ಈಗ ಸೊಸಿ ವರ್ಷ ತೋರ್ಸಕತ್ತೇನ? ಎಲ್ಲೂ ಕಲ್ತಿಲ್ರಿ, ಇಲ್ಲೇ ನಿಮ್ಮನ್ನ ನೋಡಿ ಕಲ್ತು ಬಿಟ್ನಿ. ಏನು ಮಾಡೋದು, ನಮಗಂತೂ ಕಲ್ಸೋರು ಯಾರಿಲ್ಲ, ಇಂಥ ಮಾತಾಡೋದು ಯಾರಿಲ್ಲ. ನೋಡ್ರಿ ಅತ್ತಿ, ನಾನು ನಿಮ್ಮ ಮಗ ಹೋಗುವಂಗ ನಾನು ಸಾಲಿಗೆ ಹೋಕ್ಕೇನಿ, ಇಲ್ಲಾಂದ್ರೆ ನಾನು ಪಂಚಾಯತಿ ಮುಖಂಡ್ರ ಹತ್ರ ಹೋಕ್ಕೇನಿ. ಏನ್ಲೇ ಮಾತು ಮಾತುಗೂ ಮಾತು ಮಾತುಗೂ ಪಂಚಾಯತಿ ಮುಖಂಡ್ರ ಹತ್ರ ಹೋಕ್ಕೇನು ಹೋಕ್ಕೇನು ಅಂತ ಅಂಜಿಕೆ ಆಕತ್ತಿಯಲ್ಲ, ಯಾರು ಹೇಳ್ಕೊಟ್ರಿ ಇದನ್ನೆಲ್ಲ ನಿಂಗೆ? ನಿಮ್ಮವ್ವ ಹೇಳ್ಕೊಟ್ಟಿರ್ಬೇಕನ? ಏನ ಶಾರದಿ, ನೀ ಹೇಳ್ಕೊಟ್ಟೇನ ಶಾರಿ? ನಾ ಯಾಕೆ ಹೇಳ್ಕೊಡ್ಲಿ? ನನ್ನ ಮಗಳಿಗೆ ಯಾವತ್ತೂ ಒಳ್ಳೇದನ್ನ ಹೇಳ್ಕೊಡ್ತೇನೆ, ಕೆಟ್ಟದನ್ನ ಹೇಳ್ಕೊಟ್ಟಿಲ್ಲ ನಾನು. ನಿಮ್ದ ನೋಡಿ ಕಲ್ತಿರ್ಬೇಕು. ನೀವು ಮಾತಾಡ್ತಿರ್ತೀರಲ್ಲ, ನನ್ನ ಮಗಳಿಗೆ ಏನು ಮಾಡಬೇಕು, ನನ್ನ ಮಗ ಏನು ಮಾಡಬೇಕು, ನನ್ನ ಹೊಟ್ಟೆಗಿನ ಕೂಸಿಗೆ ಏನು ಮಾಡಬೇಕು, ಹಾಂ ನಿಮ್ಮ ಮಗಳಿಗೆ ಹೇಗೆ ಮಾಡಬೇಕು, ನನ್ನ ಗಂಡಿಗೆ ಯಾವ ಥರ ನೋಡ್ಕೋಬೇಕು ಅನ್ನೋದನ್ನೆಲ್ಲ ನೀವು ಮಾತಾಡಿದ್ರೆ ನೋಡಿ ನನ್ನ ಮಗಳು ಕಲ್ತಿರ್ತಾಳೆ, ಬೇರೆ ಏನು ಕಲ್ತಿರಲ್ಲ ರೀ. ಆಯಿತು, ನನ್ನ ಮಗಳಿಗೆ ಇಲ್ಲೇ ನಂದು ಬಾನಿತನ ಮಾಡಿಸ್ಕೋಬೇಕು ಅನಿಸ್ತದಲ್ಲ, ನಾ ಇಲ್ಲೇನ ಇರ್ತೇನೆ, ಇಲ್ಲೇನ ಬಾನಿತನ ಮಾಡಿಸ್ಕೋತೀನಿ. ಮಗಳ ಬಾವ ಹೋಗೋನು ಲಕ್ಷ್ಮಿ. ನಡಿಯವ, ಇಲ್ಲಿದ್ರ ಮತ್ತೆ ನಮ್ಗೆ ತಲೆ ಕೆಡ್ತಾವ್ಯವ. ನಾನು ನಾಳಿಂದ ಸಾಲಿಗೆ ಹೋಗ್ಕಂಬೆ. ಆಯ್ತು ನನ್ನ ಮಗಳ, ಹೋಗು. ಎಷ್ಟರ ಚರಿ ಬಿದ್ದೈತಿಕ್ಕಿದು. ಹಾಂ, ನಮ್ಮ ಮುಂದೆ ಒಳ್ಳೊಳ್ಳೆ ಪಂಚಾಯತಿ ಮುಖಂಡ್ರು ಪಂಚಾಯತಿ ಮುಖಂಡ್ರು ಅಂತೇಳಿ ಅನ್ಸಾಕತ್ತಾಳ ಲಾಯ್ಕಿ. ಏನಿಕಿ ನಿನ್ನ ಹೆಂಡ್ತಿಕಿ ತಲೆಯಾಗೆಲ್ಲ ತುಂಬಿದಾಳನ? ಹೌದು ನೋಡ್ಬಿ ಯವ್ವ, ಎಷ್ಟು ಮಾತಾಡಕತ್ತಾಳ ನೋಡಕ್ಕೆ ಇವತ್ತು.
ಯವ್ವ ಸುಮ್ಮನಿರಿ, ಮತ್ತೆ ಇನ್ನೇನಂತಾಳ? ನೀವು ಮಾತಾಡೋದು ನೋಡಿ ಕಲ್ತಿರ್ತಾಳೆ, ಆಕೇನು ಮಾಡ್ತಾಳ? ಮತ್ತೆ ಆಕಿ ಹೋದ್ಲಂದ್ರೆ ಎಲ್ಲರೂ ಕೂಡಿ ಊರು ಬಿಟ್ಟು ಹೋಗೋದಾಗಿತ್ತು, ಸುಮ್ಮನಿರಿ.
ಅದಕ್ಕೆ ತಡ್ಕೊಂಡದೆ ನಾನು.
ಯಮ್ಮ, ಆಕಿ ಯಾಕೆ ನಮ್ಮ ಸಾಲಿಗೆ ಬರ್ತಾಳ? ಆಕಿ ನಮ್ಮ ಸಾಲಿಗೆ ಹತ್ತಕ್ಕೆ ಹೋಗ್ಬೇಡ್ರಿ ನೀವು. ಆಕಿ ನೋಡಿದ್ರೆ ನಂಗೆ ಇಷ್ಟ ಆಗಲ್ಲ, ಚಂದಿಲ್ಲ ಆಕಿ, ಕರಿಕಿ. ನಂಗೆ ಆಕಿ ಬ್ಯಾಡ, ನಾನು ಆರಾಮ್ ಶಾಲಿಗೆ ಹೋಕ್ಕಿ ಬರ್ತೀನಿ, ಆಕಿ ಬ್ಯಾಡ ನಂಗೆ.
ನಿನ್ನ ಜೊತೆ ಯಾರು ಹಚ್ತಾರ? ಆಕೆ ಏನಾದರೂ ಹಾಳು ಬಾವಿ ಬೀಳಿ, ನೀ ಹೋಗಪ್ಪ. ನಿನ್ನ ಜೊತೆ ಹಚ್ಚಂಗಿಲ್ಲ, ನೀನು ಸಾಲಿಗೆ ಹಚ್ಚಂಗಿಲ್ಲ, ಆಕೆ ಎಲ್ಲೇ ಆದ್ರೆ ಹಚ್ಕೊಂಡು ಸಾಯ್ಲಿ.
ಹ್ಞೂ ಯವ್ವ. ಯವ್ವ ನಡಿ, ನಾವು ಉಪ್ಪಿಟ್ಟು ಹಾಕೊಟ್ಟು ನಡಿ, ಬಿಸಿದ ಕೈ ಕಾಲು ತಕೊಂಬರ್ತೇನೆ ನಾ.
ಹ್ಞೂ ಹೋಗ್ನಿ, ಆಕಿನ ಕರಿತೀನಿ, ಬಂದು ಹಾಕಿ ಕೊಡ್ತಾಳೆ. ಎದಕ್ಕದಾಳ ಆಕೆ ಹೇಂತಿ ಅಂತ.
ಯವ್ವ, ನಂಗೆ ಆಕಿ ಕರಿ ಮೋತಿ ನೋಡ್ಕೊಂಡು ತಿನ್ನಕ್ಕಾಗಲ್ಲ ಬೇ. ಮುಂದೆ ಕುಂಡ್ರ ನಾನು ಹೊಟ್ಟೆ ಕೆಡಿಸ್ತಾಳ, ನನಗೆ ಉಪ್ಪಿಟ್ಟು ಕೊಡ್ತಿ ಆಕಿ ಗಂಜಿ ಕೊಡ್ತಿ ಅಂತೇಳಿ ನನ್ನ ಹೊಟ್ಟೆನೇ ಕೆಡಿಸ್ಬಿಡ್ತಾಳೆ ಆಕಿ. ನಂಗೆ ಬ್ಯಾಡ, ನಂಗೆ ನೀನೇ ಬೇಕು, ಬಂದು ಹಾಕ್ಕೊಡ್ಬೆ. ಮತ್ತು ನಂಗೆ ಆಕಿ ನೋಡ್ರೆ ವಾಂತಿ ಬರ್ತೈತ್ವಿ.
ಹ್ಞೂ ನಡಿಪ, ಬರ್ತೇನೆ. ಇದೊಂದು ಹೇಳಿ ನನ್ನ ಕೆಲಸ ಹಚ್ತೀನಿ. ಅಲ್ಲಲ್ಲಿ ಈಕಿಗೆ ಮಾತ್ಕೆಲ್ಲ ನೀವು ಒಪ್ಕೊಂಡೆಲ್ಲ ಯಾಕೆ? ಯಾವ ನನಗೆ ಇರೋದು ನಮ್ಮ ಅಣ್ಣನ ಮನೆ ತಗೋಬೇಕನ್ನೋ ಪ್ಲ್ಯಾನ, ನಮ್ಮ ಅಣ್ಣಗಿರೋದು ಈ ಮನೆ ಹೊಡ್ಕೋಬೇಕನ್ನೋ ಪ್ಲ್ಯಾನ. ಅದಕ್ಕೆ ನನಗೆ ಬೇಕಾಗಿದ್ದು ಆ ಮನಿನೆಲ್ಲ ನಮಗೆ ಜಪ್ತಿ ಮಾಡಿಕೊಂಡು ನನ್ನ ಮಗನ ಹೆಸರಿಗೆ ಮಾಡಿಕೊಂಡು ಆಮೇಲೆ ಈಕಿನ ಆಟ ಆಡಿಸ್ತೇನೆ. ಬುಗ್ರಿ ಥರ ಬುಗ್ರಿ ಬುಗ್ರಿ ಥರ ತಿರ್ಸ್ತಾನೆ ನೋಡು ಅಂತ. ಗಂಡ ತಿಕ್ಕ ಬೇಕು ಬೇ, ನನ್ನ ಮಗ ದೊಡ್ಡವಾಗುತ್ತಾನ, ಇಲ್ಲಂದ್ರೆ ನನ್ನ ಮಗ ಉಡಾತನಕ್ಕೆ ಬೀಳ್ತಾನ. ಅದಕ್ಕೆ ಇದೆಲ್ಲ ಏನಾರ ಮಾಡ್ಕೊಂಡು ಹಾಳು ಬಾವಿ ಬೀಳವಾಳ. ಅವ್ರವು ಅಲ್ಲೇ ಹಡಸತ್ರು ನಾ ತಿರುಗಿ ನೋಡಂಗಿಲ್ಲ, ನೀನು ನೋಡಕ್ಕೆ ಹೋಗ್ಬೇಡ. ಇಲ್ಲ, ನಾನು ಅದ್ರದ್ದು ಪತ್ರೋಳಿ ಮುಖದ್ದು ನಾನು ಯಾಕೆ ಬಾನೆತನ ಮಾಡಲಿ? ಮಾಡೋದೇ ಇಲ್ಲ. ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗಲಿ, ಎಲ್ಲಾರ ಹಾಳು ಬಾವಿ ಬೀಳಲಿ. ನಾವಂತೂ ನಮ್ಮ ಕೊನೆಗೆ ಕೊಡಂಗಿಲ್ಲ, ಕೊಟ್ಟ ಅವತರ ಕೊನೆಗಾಗಿ ಬೀಳ್ತತೆ, ಬಿದ್ದು ಸಾಯ್ಲಿ. ಅದ್ರ ಪತ್ರೊಳಿ ಮುಖದಾಗ ನಾನು ಹೆಗ್ನ ಹಾಕಲಿ. ಹೋಗಿ ಹೋಗಿ, ಬಿಸಿ ಬಿಸಿ ಉಪ್ಪಿಟ್ಟಂತಿ ರಾಜುಗಟ್ ಹಾಕಿ ನನ್ಗಟ್ ತೊಗೊಂಡ ಬಿಸಿ ಬಿಸಿ ಚಹಾ ಮಾಡ್ಕೊಂಡು ಬಾ. ಚಾಕ ಚಾದ ಗರಿ ಹಾಕ, ಚಾದ ಹುಲ್ಲು ಹಾಕಿ ಚಂದ ನಮಗೆ ಕಳ ಕಳ ಕುದಿಸ, ಬೆಲ್ಲ ಅಲ್ಲ ಹಾಕಿ ಮಸ್ತ್ ಆಕತ್ ಕಡೆ ಕುಡ್ದು ಉಪ್ಪಿಟ್ಟು ತಿಂದು ನಾನು ಅಟ್ ಹೊರಗೆ ಕಟ್ಟಿ ಕುಂದಿರ್ತೇನೆ. ಹ್ಞೂ ಬೇ, ಆತ ಅಷ್ಟ ಮಾಡ್ತೇನೆ. ಚಾದ ಹುಲ್ಲು ಹಿತ್ಲಾಗ ರಗಡ್ ಬೆಳ್ದೈತಿ, ತೊಗೊಂಬಂದಿಟ್ಟು ಹಾಕಿ ನನಗೊಂದು ಕಪ್, ನಿನಗೊಂದು ಕಪ್ಪ, ರಾಜುಗೊಂದು ಕಪ್ ಮಾಡಿ ಕುಡ್ದು ಬಿಡೋಣ. ಇವಂತೂ ಮಲ್ಲಪ್ಪ ಎಲ್ಲೇ ಹೊರಗೆ ಹೋಗ್ಯಾನ, ಹೋಗ್ವಲ್ಯಾಕ ನಮ್ಗೆ ಎದಕ್ಕೆ ಬೇಕಾಯ್ತಿ? ಬೇಕಾರೆ ಅವ್ರು ಹೆಂಡ್ತಿ ಮಾಡಿ ಕೊಟ್ಟು ಸಾಯ್ಲಿ. ಹ್ಞೂ, ಈಕೆ ಬಾನೆತನ ನಾವು ಮಾಡ್ಬೇಕಂತ. ಹೋಗ ನೀನು, ಹೋಗ ಮುದುಕಿ. ಬಾನೆತನ ಅಲ್ಲ, ನನ್ನ ವರ್ಷಕ್ಕೆ ಗೊತ್ತಿದ್ರೆ ಆಕೆ ಹೊಟ್ಟೆಗಿನ ಕುಸು ಉಳಿದಿಲ್ಲ. ನಾನೇ ಇರಲಿ, ಆಕೆ ಮಗಳನ್ನ ನಮ್ಮ ಮನೆಗೆ ಸೊಸಿ ಮಾಡ್ಕೊಂಡೇವಿ, ಎಲ್ಲ ಒಂದಿರಲಿ ಮನ್ಯಾಗ, ಗಂಡ ದಿಕ್ಕಿಲ್ಲ ಅನ್ನಕ ಸುಮ್ಮದೆ ನಾನು. ಇಲ್ಲಂದ್ರೆ ನಾ ಸುಮ್ಮ ಇರ್ತಿದ್ನೇನು? ಮಲ್ಲಪ್ಪಿ ಮನೆಗೆ ಬರೋ ಇದಕ್ಕಾಗೆ ನಾನು ಸುಮ್ಮನದೇನಿ. ಹ್ಞೂ, ಇಲ್ಲಂದಿದ್ರೆ ಈಕಿಗೆ ತೋರಿಸ್ತೀನಿ ಕೈ ನಾನು. ಆ ತಗೋಬಿ, ಬಿಸಿ ಬಿಸಿ ಉಪ್ಪಿಟ್ಟು ತೊಗೊಂಡು ಬರ್ತಾನ, ನೀನು ಕೈ ಕಾಲು ತಗೊಂಡು ಬರೋ ನೀನು ಅವನ ಜೊತೆ. ಅಲ್ಲೇವಾ ನನ್ನ ಮಗಳ, ನೀ ಯಾಕೆ ಇಲ್ಲೇ ಇರ್ತಾರಂತ ಒಪ್ಕೊಂಡು ನಾ ಹೆಂಗಾರ ಮಾಡಿ ಒಪ್ಪಿಸಿ ಕರ್ಕೊಂಡು ಹೋಗಿದ್ನಲ್ಲ, ನೀ ಮಾಡಿದಿವ ತಪ್ಪ. ಇಲ್ಲಾಂದ್ರೆ ನಿನ್ನೂ ಕರ್ಕೊಂಡು ಊರ ಕಡೆ ಹೋಗ್ಬಿಡ್ತೀನಿ. ಇಲ್ಲ ನನ್ನ ಹೊಟ್ಟೆಯಾಗ ಎರಡು ಕೂಸದಾವು, ಅವನ್ ಕರ್ಕೊಂಡು ನಿನ್ನ ನೋಡ್ಕೋಕ ಆಗೋದಿಲ್ಲ ನನ್ನ ಮಗಳ. ನನಗೆ ತಾಯಿ ಕಣ್ಣ ಎಲ್ಲ ಕಡೆ ಮಕ್ಕಳ ಮೇಲೆ ಇರ್ತಾವ, ಅದು ನಿಂಗೆ ತಿಳಿವಾತನ? ಯವ್ವ ನೋಡು, ಇದ ಕೊನೆಯಾಗ ನೀರು ಇಲ್ಲೇ ಪಲ್ಲಂಗ್ ಮೇಲೆ ನೀ ಮಕ್ಕು. ಇದು ಒಂಥರ ಮೊದ್ಲಿನ ಕಾಲದ ಪಲ್ಲಂಗ್ ಐತಿ. ನೀ ಇಲ್ಲೇ ಮಕ್ಕೊಂಡಂದ್ರ ಮತ್ತೆ ಇಲ್ಲೇ ಕೂಸನ್ ಕುಂದ್ರಿಸಿ ಇಲ್ಲೇ ಐತಲ್ಲ ತಳಗ ಕುಂದ್ರಿಸಿ ಇಲ್ಲೇ ಜಾಕ ಮಾಡ್ಸೋನು. ನೀರು ಕಾಸು ಅಪ್ಪಗೆ ತಂದಿಡಂತೇನಿ, ಸುಮ್ಮನೆ ಬಿಡುದಿಲ್ಲ ಬೇ ನಾನು. ಸಣ್ಣಕ್ಕಿ ಸಣ್ಣಕ್ಕಿ ಅಂತ ಭಾಳ ಮಾಡಕತ್ತಾರ, ಆಟ ಆಡ್ಸೋನು, ನೀನು ಸುಮ್ಮನಿರಟ. ಆಯ್ತು ಬರವ ನನ್ನ ಮಗಳ, ನೀ ಹೆಂಗಂತೆ ಹಂಗ. ಆದರೂ ನೀನು ಹುಷಾರಾಗಿರವ. ಇವ್ರ ಜೊತೆ ಬೆಂಕಿ ಜೊತೆ ಗುದ್ದಾಡೋದು ಒಳ್ಳೇದಲ್ಲವ. ಹ್ಞೂ, ಅವರು ಬೆಂಕಿ ಇದ್ದಂಗೆ, ನೀನು ಅರಿವಿದ್ದಂಗೆ. ಬೆಂಕಿ ಅರಿಬ್ ಹೋಗಿ ಬೆಂಕಿ ಮೇಲೆ ಬಿದ್ರು, ಬೆಂಕಿ ಹೋಗಿ ಅರ್ಬಿ ಮೇಲೆ ಬಿದ್ರು ಸುಡೋದು ಯಾವುದು ಹೇಳ ಮಗಳ? ಅರ್ವಿನವೇ, ಅರ್ಬಿನ ನಂಗೂ ಗೊತ್ತೈತಿ. ಬೆಂಕಿ ದಗ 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 ಅಂತ ಉರಿತಿರ್ತೈತಿ. ಅದಕ್ಕೆ ನಾನು ಹೋಗಿ ದಗ ದಗ ಅಂತ ಉರಿಯೋ ಬೆಂಕಿಗೆ ತಣ್ಣೀರು ಸುರಿಯೋದು ಏನಾಕತಿ? ಸುಟ್ಟು ಇದ್ಲಾಕತಿ ಕರಕ್ಲು. ಹಾಂ, ಅದ ಇಡ್ಲಿ ತೊಗೊಂಡು ಏನು ಮಾಡ್ತಾರ? ಹಲ್ಲು ಉಜ್ತಾರ ಅಲ್ಲ. ಇವರು ನನ್ನ ಮಾತೆತ್ತರ ಕರಿಕಿ ಕರಿಕಿ ಅಂತಾರಲ್ವೇ. ಮತ್ತು ನಾನು ಯಾಕೆ ಸುಮ್ಮನಿರ್ಲಿ? ನಾನು ಸಾಲಿಗೆ ಹೋಗೋ ವಯಸ್ಸಿನಾಗ ನನ್ನ ಮನ್ಯಾಗ ಇಟ್ಕೊಂಡು ಮದುವೆ ಮಾಡ್ಕೊಂಡಾರ ಇವ್ರು. ಸುಮ್ಮನೆ ಬಿಡ್ತಾನಲ್ಲ ಯವ್ವ. ಹೆಂಗೆ ಆಟ ಆಡಿಸ್ಬೇಕು ಹಂಗೆ ಆಟ ಆಡಿಸಿ ತೀರ್ತೀನಿ. ನೀ ಏನು ಚಿಂತೆ ಮಾಡಬೇಡ. ಇನ್ನು ಸಸಿ ವರ್ಸಿ ನಾ ತೋರಿಸ್ತೀನಿ. ನೀನಲ್ಲ, ನೀನು ಹಿಡ್ದಿನ ಅಂಚ್ಕೊಂತ ಬಂದಿದಿ, ನಾನು ಅಂಜೋ ಮಗಳಲ್ಲ. ನನ್ನ ತಾನಾಗೆ ಬಿಟ್ಟು ತೊಲಗ್ಬೇಕವ್ರು. ಹಂಗೆ ಮಾಡಲಿಲ್ಲ ನನ್ನ ಹೆಸರೇನು ಬೇ? ಲಕ್ಷ್ಮೀನೇ ಅಲ್ಲ, ಗೊತ್ತಾಯ್ತಾ? ಯವ್ವ ನನ್ನ ಮಗಳ, ನಿನಗ ದೇವ್ರ ಇಷ್ಟಾರ ಧೈರ್ಯ ಕೊಟ್ಟನಲ್ಲ, ನಂಗೆ ಅಷ್ಟು ಸಾಕವ. ಇಷ್ಟು ಸಣ್ಣ ವಯಸ್ಸಿನಾಗ ಎಷ್ಟು ಧೈರ್ಯ ಬಂದೈತಿ ನಿಂಗೆ? ಇದೆಲ್ಲ ಎಲ್ಲಿ ಕಲ್ತೆ ನನ್ನ ಮಗಳ? ಈ ಮಾತು, ಈ ನಡವಳಿಕೆ ಎಲ್ಲ ಎಲ್ಲಿ ಕಲ್ತಿ? ಎಲ್ಲಿ ಕಲೀಲಿವೆ? ಇವ್ರನ್ನ ನೋಡಿ ಕಲ್ತೇನಿ. ಇವ್ರ ಜೊತೆ ಇದ್ದು ಇದ್ದು ಅದ ಮಾತು ಅದ ನಡವಳಿಕೆ ಬರಾಕತ್ತ ನನಗೆ. ಯವ್ವ, ಒಟ್ಟಿಗೆ ಚಂದಮ್ಗೆ ಕೂಳಾಕಲ್ವೇ ನೋಡಿದ್ದೀನಿ. ನಿನಗೇನಾರ ತಿನ್ನಕ್ಕೆ ಕೊಡ್ತಾರ ಇಲ್ಲ. ಅವಕ್ಕೆ ಮಗ ಬಿಸಿ ಬಿಸಿ ಉಪ್ಪಿಟ್ಟಂತ, ಬಿಸಿ ಬಿಸಿ ಜೋಳದ ರೊಟ್ಟಿ ಅಂತ, ನಮಗೆ ಜೋಳದ ನುಚ್ಚು, ಸಂಜೆ ಮುಂದೆ ರಾಗಿ ಗಂಜಿ. ಮತ್ತು ನಾವು ಮನುಷ್ಯರಲ್ಲ ಬೇ? ಹಾಂ, ನೀ ತಿಂದು ಏನು ಸಾಸಕ್ಕಿದಿ ಅಂತಾರ, ಕಣ್ಮಗ ತಿಂದು ಬೆಳಿಬೇಕಂತಾರ. ಏನು ಬೇ ಹಿಂಗಂದ್ರ? ಯವ್ವ, ಅವತರ ಬುದ್ಧಿ ಮೊದ್ಲಿಂದನ ಹಂಗೈತಿ. ನನಗೂ ಅದನ್ನ ಕೊಟ್ಟಾರ ಯವ್ವ. ಜೋಳದ ನುಚ್ಚು ತಿಂದು ಒಕ್ ಒಕ್ ಅಂದೈತಿ. ಆರಾಮಿದ್ದು ಯವ್ವ ನಮ್ಮ ಮನ್ಯಾಗ. ನಿಮ್ಮಪ್ಪ ಅದಾನಲ್ಲ, ಮೋಸದಿಂದ ಮಾಡಿ ನಿನ್ನ ಮದುವೆ ಮಾಡಿ ಕರ್ಕೊಂಬಂದಾನ. ಮತ್ತು ನನ್ನ ಮಗಳು ಬಿಟ್ಟು ಆ ಮನ್ಯಾಗಿಲ್ಲನ? ನಮ್ಮವ್ವ ನಮ್ಮಪ್ಪ ಏನು ಮಾಡತ್ತಾರೋ ಏನಿಲ್ಲ, ಒಂಚೂರು ಅವ್ರದ್ದು ನನಗೆ ಗೊತ್ತೇ ಇಲ್ಲ. ಬಂದರು ಊರಿಗೆ ಬಿಟ್ಟರು ಏನು ಗೊತ್ತಾಗ್ಬತ್ತು. ಅವರು ನನ್ನ ಬಗ್ಗೆ ವಿಚಾರಿಸಿದ್ರು ಇಲ್ಲೋ, ನನಗೇನು ತಿಳಿವತ್ತವ. ನಾಳೆ ಹೆಂಗಾದ್ರೂ ಮಾಡಿ ನಮ್ಮ ಊರಿಗೆ ಹೋಗಿ ಬರ್ಬೇಕನ್ನಕತ್ತೀನಿ. ಏನಾಕತ್ತಂತ ಗೊತ್ತಾಗ್ವತ್ತು. ಒಂದ್ಸಲ ನಮ್ಮಪ್ಪ ನಮ್ಮ ಅವ್ವನ್ ನೋಡ್ಬೇಕು ಅನ್ಸಾಕತ್ತೈತಿ ನನಗೆ. ಯವ್ವ, ಅಜ್ಜ ಅಮ್ಮ ಬಂದ ಇಲ್ಲಿ ಏನು ಮಾಡ್ತಾರ? ಅವ್ರು ಬಂದರು ಅವ್ರಿಗೆ ಚಿತ್ರಹಿಂಸೆ ಕೊಡ್ತಾರ. ಮೊದ್ಲು ಅಜ್ಜನ ಕಣ್ ಸರಿ ಇಲ್ಲಂತಿ ಇರ್ಲಿ, ಅವ್ರಿಗೆ ಗೊತ್ತಾಗೋದು ಬೇಡ, ಅವ್ರು ಕೇಳೋದು ಬೇಡ. ನೀನು ನಾನು ಎಲ್ಲ ಆರಾಮಂದಾರು. ಹೆಂಗೆ ಆರಾಮಂತೀಯ ನನ್ನ ಮಗಳ? ಇಂಥ ನರಕದಾಗ ಆರಾಮಂತೀಯಲ್ಲ. ಹಂಗವೇ ನರಕ ಇರೋದನ. ನರಕದಾಗ ನಾವು ನಮ್ಮ ಬೆಳೆನ ಬಯಸ್ಕೋಬೇಕು, ಇಲ್ಲಂದ್ರೆ ಆಗದ ಮಾತು. ಕೆಸರಿನಾಗ ಅರಳ್ತತಿ ಕಮಲ, ಗೊತ್ತೈತೇನ ಬೇ? ಎಷ್ಟೆಲ್ಲ ಸುತ್ತ ಕಡೆ ಕೆಸರು ಇರ್ತೈತಿ, ಅರಳೋದು ಮಾತ್ರ ಹಾಂ ಅದು ಬೇಕಾಗಿ ದೇವ್ರಿಗೆ ಬೇಕಾದಂಥ ಕಮಲವನ್ನ ಅರಳ್ತತಲ್ಲ. ಹಂಗೆ ನಾವು ಕೆಸರಿನಾಗ ಅರಳಿ ದುಂಬಿಯಾಗಿ ಹೂವಾಗಿ ದೇವ್ರಿಗೆ ಇಷ್ಟವಾದಂಥ ಮಕ್ಕಳು ನಾವು, ಸರಿನಾ? ಅಯ್ಯೋ ನನ್ನ ಬಂಗಾರ, ಎಷ್ಟು ತಿಳ್ಕೊಂಡಿಯವ್ವ ನೀನು. ನೀ ಇಷ್ಟು ದೊಡ್ಡಕ್ಕೆ ಆಗಲ್ಲ, ಅಟ್ಟ ಸಾಕ್ಬಿಡು ನನಗೆ.